ತಾಲೂಕಲ್ಲಿ ಸುಬ್ಬು ಡಾಕ್ಟರ್ ಅಂತಾನೆ ಫೇಮಸ್ ಆಗಿದ್ದೀರಿ. ಅಂದ್ರೆ ಸುಬ್ಬು ಡಾಕ್ಟರ್ ಲೈಫ್ ಹೆಂಗಿತ್ತು, ಆಮೇಲೆ ಈ ಕುಟುಂಬದ ಹಿನ್ನೆಲೆ ಹೆಂಗಿತ್ತು ಅಂತ ತುಂಬಾ ಜನಕ್ಕೆ ಗೊತ್ತಿಲ್ಲ. ಸೊ ಆ ವಿಚಾರವಾಗಿ ಮಾತಾಡಿದ್ರಿ ಸರ್.
ನಮ್ಮ ಕುಟುಂಬದಲ್ಲಿ ಯಾರೊಬ್ಬರು ವೈದ್ಯರಾಗಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು 1945-46ರಲ್ಲಿ ಮಿಡ್ಲ್ ಸ್ಕೂಲ್ ವ್ಯಾಸಂಗ ಮುಗಿಸಿ ಹೈಸ್ಕೂಲ್ಗೆ ಆಚಾರ್ಯ ಹೈಸ್ಕೂಲ್ ಗೋರಿಬಿದನೂರಿಗೆ ಬಂದಾಗ, ಆಚಾರ್ಯ ಹೈಸ್ಕೂಲ್ ಗೋರಿಬಿದನೂರಿಗೆ ಬಂದಾಗ ಅಲ್ಲಿ ವಿಠಲದಾಸ್ ಆಚಾರ್ಯ ಅಂತ ಒಬ್ಬರು ಸಂಸ್ಕೃತ ಟೀಚರ್ ಇದ್ದರು.
ಹ್ಮ್ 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 ಹ್ಮ್
ಅವರು ಅನೇಕ ಉಪಕಥೆಗಳನ್ನು ಎಲ್ಲನೂ ಹೇಳ್ತಾ ಇದ್ದಾಗ ಆರೋಗ್ಯದ ಬಗ್ಗೆ ಪ್ರಸ್ತಾಪ ಮಾಡ್ತಾ ಮಾಡ್ತಾ, ನಮ್ಮ ದೇಶದಲ್ಲಿ ವೈದ್ಯರ ಕೊರತೆ ತುಂಬ ಜಾಸ್ತಿ ಇದೆ, ಡಾಕ್ಟರ್ಸೇ ಇರೋದಿಲ್ಲಪ್ಪ, ಹಳ್ಳಿಗಳಲ್ಲಿ ತುಂಬ ಜನ ಅಕಾಲ ಮೃತ್ಯುವಿಗೆ ಒಳಗಾಗಿ ಸಾಯ್ತಾ ಇದ್ದಾರೆ, ಇಂಥ ಪರಿಸ್ಥಿತಿನಲ್ಲಿ ಸರ್ಕಾರ ಕೂಡ ಏನು ಮಾಡೋದಕ್ಕಾಗಲ್ಲ ಇತ್ಯಾದಿ ಇತ್ಯಾದಿ.
ಹ್ಮ್ ಹ್ಮ್ ಅದು ಹ್ಮ್ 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 ಹ್ಮ್
ನಮ್ಮ ಸೈಡ್ ನಮ್ಮ ತರಗತಿ ಪಾಠ ಪ್ರವಚನಗಳಲ್ಲದೆ ಇವುಗಳನ್ನು ಬೋಧನೆ ಮಾಡ್ತಾ ಇದ್ರು ಅವರು.
ಹ್ಮ್ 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 ಹ್ಮ್
ಸೊ ಅದರಿಂದ ನಾನು ಪ್ರಭಾವಿತನಾಗಿ ಏನನ್ನ ಆಗಲಿ ಇಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ನಾನು ವೈದ್ಯನಾಗಲೇಬೇಕೆಂದು ಹಠ ಹಿಡಿದು ಅವತ್ತು ಸಂಕಲ್ಪ ಮಾಡಿದೆ ನಾನು.
ಹ್ಮ್ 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 ಹ್ಮ್.
ಆಮೇಲೆ.